ನಾಗಾವಿ ನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಜೈ ಕರುನಾಡು ಜನಪರ ಸಮಿತಿ ಸಂಘಟನೆ ಉದ್ಘಾಟನೆ ಹಾಗೂ ಕರ್ನಾಟಕ ರಾಜ್ಯೋತ್ಸವ, ಶರಣರ ಮಹಾಪುರುಷರ ಜಯಂತ್ಯೋತ್ಸವ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗಿತು. ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಜೈ ಕರುನಾಡು ಜನಪರ ಸಮಿತಿ ಸಂಘಟನೆ ಉದ್ಘಾಟನೆ ಹಾಗೂ ಕರ್ನಾಟಕ ರಾಜ್ಯೋತ್ಸವ, ಶರಣರ ಮಹಾಪುರುಷರ ಜಯಂತ್ಯೋತ್ಸವ ಮತ್ತು ಪ್ರಶಸ್ತಿ ಹಾಗೂ ಸನ್ಮಾನ ಸಮಾರಂಭವನ್ನು ಗಣ್ಯರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜೈ ಕರುನಾಡು ಜನಪರ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿದ್ದು ಗೌತಮ್ ಎಚ್ ಜಮಾದಾರ್ ನೇತೃತ್ವದಲ್ಲಿ ವಿವಿಧ ಸಾಧನೆಗೈದ ಇಪ್ಪತ್ತೊಂಬತ್ತು ಸಾಧಕರಿಗೆ ಜನಸೇವಾ ರತ್ನ ಪ್ರಶಸ್ತಿ ಹಾಗೂ ಎಪ್ಪತ್ತು ಸಾಧಕರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಧರ್ಮರತ್ನ ಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳು, ಅಲ್ಲಮಪ್ರಭು ಸಂಸ್ಥಾನ ಮಠ ತೋನಸನಹಳ್ಳಿ ಎಸ್, ವಿಧಾನ ಪರಿಷತ್ ಸದಸ್ಯ ತಿಮ್ಮಣ್ಣಪ್ಪ ಕಮಕನೂರು, ದಕ್ಷಿಣ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡ ನೀಲಕಂಠ ಮೂಲಗೆ, ಮಣ್ಣೂರು ಆಸ್ಪತ್ರೆ ನಿರ್ದೇಶಕ ಫಾರೂಕ್ ಅಹಮದ್ ಮಣ್ಣೂರ್, ರಾಜ್ಯ ಉಪಾಧ್ಯಕ್ಷ ಶಿವಕುಮಾರ್ ಅವರಳ್ಳಿ, ನ್ಯಾಯವಾದಿ Mahantesh Kaulagi, S K Biradar, doctor S K Melakar ಸೇರಿದಂತೆ ಕನ್ನಡ ಅಭಿಮಾನಿಗಳು, ಸಾರ್ವಜನಿಕರು ಇದ್ದರು. ವರದಿ ಮಲ್ಲಿಕಾರ್ಜುನ ಹೀರಾಪುರ, ಕಲಬುರಗಿ.
ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ ಆಗಿರ್ತಕ್ಕಂಥ ಸಿದ್ದು ಜಮಾದಾರ್ ಇನ್ನು ಹೆಚ್ಚೆಚ್ಚಾಗಿ ತೊಡಗಿಸ್ಕೋಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಇವತ್ತು ಜೈ ಕರ್ನಾಡು ಜನಪರ ಸಮಿತಿ ರಾಜ್ಯ ಘಟಕವನ್ನ ಈ ಕಲಬುರಗಿ ನಾಡಿನಲ್ಲಿ ತರ್ತಾ ಇರೋದಕ್ಕೆ ಮತ್ತೊಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಸಿದ್ದು ಜಮಾದಾರ್ ಅವರಿಗೆ. ಈ ಕಾರ್ಯಕ್ರಮದಲ್ಲಿ ಈ ನಾಡಿನ ಗೌರವಾನ್ವಿತ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರಾಗಿರ್ತಕ್ಕಂಥ ಮಲ್ಲಣ್ಣಪ್ಪ ಮುತ್ಯಾರವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ. ಅವರು ಸಹಿತ ಈ ಧಾರ್ಮಿಕ ಕ್ಷೇತ್ರದಲ್ಲಿ ದೊಡ್ಡ ಹೋರಾಟಗಾರರು. ಮಲ್ಲಣ್ಣಪ್ಪ ಮುತ್ಯ ಅಂತಂದ್ರೆ ಈ ಭಾಗದಲ್ಲಿ ಅತ್ಯಂತ ಹೆಸರುವಾಗಿರ್ತಕ್ಕಂಥ, ಚಿರಪರಿಚಿತವಾಗಿರ್ತಕ್ಕಂಥ ಅತ್ಯಂತ ಶಕ್ತಿಪೀಠದ ಪರಮ ಪೂಜ್ಯರು. ಅವರು ಈ ಸಂಘವನ್ನ ಉದ್ಘಾಟನೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇದು ಯಾಕೆ ಮಾಡ್ತಾರೆ ಈ ಕರುನಾಡು ಜೈ ಕರ್ನಾಡು ಸಂಘ, ಜನಪರ ಸಂಘ ಇದು ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಇದರ ಉದ್ದೇಶ ಈ ನಾಡನ್ನ ಉಳಿಸಬೇಕು, ಈ ನೆಲವನ್ನ ಉಳಿಸಬೇಕು, ಈ ಜಲವನ್ನ ಉಳಿಸಬೇಕು. ಈ ನಾಡು ನುಡಿ ಜಲ ಉಳಿಸೋ ಸಲುವಾಗಿ ಯಾವ್ದಾದ್ರು ಒಂದು ಸಂಘ ಕಲಬುರಗಿದಲ್ಲಿ ಬಂದದ ಅಂತಂದ್ರ ಅದು ಜೈ ಕರ್ನಾಡು ಜನಪರ ಸಮಿತಿ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನ ಇವತ್ತು ದಿವಸ ಮಾಡಿದ್ದಾರೆ ಮತ್ತು ಹಲವಾರು ಸಾಧಕರಿಗೆ ಇಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನಾನು ಸಹಿತ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದೀನಿ. ಅದನ್ನ ಗುರುತಿಸಿ ಸಿದ್ದು ಜಮಾದಾರ್ ಅವರು ನನಗೆ ಜನಸ್ನೇಹಿ ಪ್ರಶಸ್ತಿಯನ್ನ ನೀಡಿದ್ದಾರೆ. ಆ ಈ ವೇದಿಕೆ ಪರವಾಗಿ, ಸಂಘದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮತ್ತೊಂದ್ಸಲ ಸಿದ್ದು ಜಮಾದಾರ್ ಮತ್ತು ಅವರ ಸಂಘಕ್ಕೆ ಹಾರ್ದಿಕವಾಗಿ ಅಭಿನಂದಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾದ ಕಾರ್ಯಕ್ರಮ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ಫಾರೂಕ್ ಅಹಮದ್ ಮಣ್ಣೂರ್ ವೈದ್ಯರು, ಸರಳ ಜೀವಿ. ಇಂಥವ್ರು ಈಗಿನ ಒಂದು ಜನಮಾನದಲ್ಲಿ ಸಿಗೋರು ಕಮ್ ಅಂತ ನನಗೆ ಅನಿಸ್ತು. ಇವತ್ತು ಎಲ್ಲಿ ನೋಡಿದ್ರು ಫಾರೂಕ್ ಫಾರೂಕ್ ಅನ್ನೋ ಹೆಸರು ನಾ ಕೇಳಿದ್ದೆ, ಇವರೇ ಅಂತ ನನಗೆ ಗೊತ್ತಿದ್ದಿಲ್ಲ. ಇಷ್ಟು ಸರಳ ವ್ಯಕ್ತಿ ಅಂತ ನನಗೆ ಅನಿಸಿದಿಲ್ಲ. ಈ ಘನ ಅಧ್ಯಕ್ಷತೆ ವಹಿಸಿ ಒಂದು ಕನ್ನಡ ಮತ್ತು ಕನ್ನಡ ನುಡಿಗೆ, ಕನ್ನಡ ಜಾತ್ರೆಗೆ ನೀವು ಒಂದು ಕಳೆ ತಂದಿದ್ದೀರಿ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ನಿಮ್ಮಂಥ ಜನಾಂಗ ಮುಂದೆ ಬರಬೇಕು. ಯಾಕಂದ್ರೆ ಮನುಷ್ಯ ಜೀವನದ ಮುಖ್ಯ ಗುರಿ ಅಂದ್ರೆ ಪರೋಪಕಾರಾರ್ಥ ಮಿದಂ ಶರೀರಂ ಅಂತ ಹೇಳ್ತಾನೆ ಒಬ್ಬ ಸುಭಾಷಿತಕಾರ. ನೀವು ಸನ್ಮಾನ ನಿಮಗೇನು ಮಾಡ್ಯಾರಲ್ಲ, ನೀವು ಮನ್ಯಾಗ ಹೋಗಿ ಸನ್ಮಾನ ಪತ್ರ ಇಟ್ಟು ಮಕ್ಕೋಬೇಡ್ರಿ, ಪುಣ್ಯದ ಕೆಲಸ ಮಾಡಿ ನೀವು ಅಂತೇಳಿ ನಿಮ್ಗೆ ಆ ಸನ್ಮಾನ ಪತ್ರ ಕೊಟ್ಟರು. ಮಾಡ್ತೀರಿಲ್ಲ ಮತ್ತೆ? ಪರೋಪಕಾರಾರ್ಥ ಮಿದಂ ಶರೀರಂ. ಒಬ್ಬ ಸುಭಾಷಿತಕಾರ ಒಂದು ಮಾತು ಹೇಳ್ತಾನ, ಪರೋಪಕಾರಾಯ ಫಲಂತಿ ವೃಕ್ಷ ಪರೋಪಕಾರಾಯ ವಂತಿನದ್ಯ ಪರೋಪಕಾರಾಯ ದುವಂತಿಗಾವ ಪರೋಪಕಾರಾರ್ಥ ಮಿದಂ ಶರೀರಂ ಅಂತ. ಮಾತು ಬರದಂತ ಆಕಳು ಏನ್ ಕೊಡ್ತದ? ಹಾಲು ಕೊಡ್ತದ. ಮಾತು ಬರದಂತದ್ದು ನದಿ ಏನ್ ಕೊಡ್ತದ? ನೀರನ್ನು ಕೊಡ್ತದ. ಮಾತು ಬರದಂತ ಗಿಡವು ಹಣ್ಣು ಕೊಡ್ತದ. ಮನುಷ್ಯನಾಗಿ ನೀನೇನು ಕೊಟ್ಟಿ? जो तुमने कमाया है वो किसी ने खाएगा, खाली हाथ से आया है खाली हाथ से जाएगा.
ಯಾವುದು ನಿಮ್ಮೊಂದಿಗೆ ಬರ್ತದ? ಬರೋದಿಲ್ಲ. ಯಾವುದು ನಿಮ್ಮೊಂದಿಗೆ ಬರ್ತದ ಅಂದ್ರೆ ನಿಮ್ಮ ಸಾಧನೆ ನಿಮ್ಮೊಂದಿಗೆ ಬರ್ತದ. ನೀವು ಮಾಡಿದ ಸಾಧನೆ. ಅಲ್ಲಿ ಇಬ್ಬರು ಹೆಣ್ಮಕ್ಳು ದೊಡ್ಡ ದೊಡ್ಡ ಫೋಟೋ ಇಟ್ಕೊಂಡ್ ಕೂತಾರ, ಅವ್ರು ನಕ್ಕೋತ ಕೂತಾರ, ಅವ್ರು ದೊಡ್ಡ ಸಾಧನೆ ಮಾಡಿರೋರು. ನಮ್ಗ್ಯಾಕೆ ಸಿಕ್ಕಿಲ್ಲ ಅಂತ ಒಳಗೆ ಕೆಲವೊಂದು ಮಂದಿಗೆ ಅಸಮಾಧಾನ ಆಗ್ತದೆ ಒಳಗೆ. ನೀವು ಆಗ್ಬೇಕಾದ್ರೆ ನೀವ್ ಏನ್ ಮಾಡ್ಬೇಕು? ನಿಮ್ಮ ಜೀವನದ ಗುರಿ ಸಾಧನೆ ಆಗ್ಬೇಕು.
ಆಗ್ತಾ ಇದೆ. ಎಲ್ಲ ಸ್ಟೇಜ್ ಮೇಲೆ ಇದ್ದವರು ಗಣ್ಯರು ಹಾಗೂ ಸ್ಟೇಜ್ ಮುಂಭಾಗ ಇದ್ದವರು, ನನ್ನ ತಂದೆ ತಾಯಿ ಸಮಾನ ನನ್ನ ಅಕ್ಕ ಅಣ್ಣಂದಿರು ಎಲ್ಲರಿಗೂ ಇವತ್ತು ನಾನು ನಮ್ಮ ಸಿದ್ದು ಜಮಾದಾರ್ ಅವ್ರ ಕಡೆಯಿಂದ ನಾನು ನಿಮಗೆ ಸ್ವಾಗತ ಮಾಡ್ತೀನಿ, ಮತ್ತೆ ನಿಮಗೆ ಧನ್ಯವಾದ ಮಾಡ್ತೀನಿ. ನೀವು ಒಂದು ಹೊಸ ಸಂಘಟನೆಗೆ ಅವ್ರಿಗೆ ಬೆಂಬಲ ಕೊಡೋಕೆ ಇಲ್ಲಿ ಬಂದಿದ್ದೀರಾ ಅಂತ ಹೇಳಿ ನಾನು ಅವ್ರ ಕಡೆಯಿಂದ ನಾನು ನಿಮ್ಗೆ ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ. ಸಿದ್ದು ಜಮಾದಾರ್ ಅವರು ಒಂದು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಕನ್ನಡ ಒಂದು ಅಪ್ಪಟ ಅಭಿಮಾನಿ ಅವರು. ಅದಕ್ಕಾಗಿ ಒಂದು ಕನ್ನಡ ಸಮಿತಿ ತೆಗೆದು ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅನ್ನುವಂಥ ಒಂದು ಉದ್ದೇಶ ಇಲ್ಲಿಂದ ಕೊಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನೀವು ನೋಡ್ಬೋದು, ಎಲ್ಲ ಜಯಂತಿ, ಎಲ್ಲ ಮಹಾಪುರುಷರ ಜಯಂತಿ ಒಂದೇ ಸತಿಗೆ ಎಲ್ಲರಿಗೂ ಒಂದು ಸ್ಟೇಜ್ ಮೇಲೆ ಇಟ್ಟು ಒಂದು ಸಂದೇಶ ಇಲ್ಲಿಂದ ಏನ್ ಕೊಡ್ಲಕತ್ತಾರೆ ಅಂದ್ರೆ, ಮಾನವ ಧರ್ಮ ಎಲ್ಲರಿಗಿಂತ ದೊಡ್ಡ ಧರ್ಮ ಅಂತ ಹೇಳಿ ಸಂದೇಶ ಇಲ್ಲಿಂದ ಎಲ್ಲ ಜಾತಿದವರಾಗ್ಲಿ, ಯಾವುದೇ ಮಹಾಪುರುಷ, ಯಾವುದೇ ಜಾತಿದವರಾಗ್ಲಿ, ಯಾವುದೇ ರಿಲಿಜನ್ದವರಾಗ್ಲಿ, ಅವ್ರೆಲ್ಲರಿಗೂ ಒಂದ್ಸತಿ ಕರೆದಿ ಒಂದೇ ಸ್ಥಳದಲ್ಲಿ ಮಾಡೋದು ಅಂತ ನನ್ನ ಅನ್ಸೋ ಮಟ್ಟಿಗೆ ಕಲ್ಯಾಣ ಕರ್ನಾಟಕದಲ್ಲೇ ಇಲ್ಲ ಕರ್ನಾಟಕದಲ್ಲಿ ಯಾರು ಈ ತರ ಮಾಡೋದಿಲ್ಲ. ಸೊ ಈ ತರ ಎಲ್ಲರಿಗೂ ಒಂದು ಒಂದೇ ಸ್ಥಳದಲ್ಲಿ ನಿಂತು ಎಲ್ಲರಿಗೂ ಇವರು ಮಾಡ್ತಾ ಇದ್ದಾರೆ. ನಾನು ಬಹಳ ಬಹಳ ಖುಷಿಯಾಗಿ ಬಹಳ ನನ್ನ ಮನಸ್ಸಿನಿಂದ ಅವರಿಗೆ ಮುಂದೆ ದೇವ್ರು ಇನ್ನ ಶಕ್ತಿ ಕೊಡ್ಲಿ, ಇನ್ನ ಅವರಿಗೆ ಆ ದೇವರು ಒಂದು ಒಳ್ಳೆ ಮಟ್ಟಕ್ಕೆ ಬೆಳೆಸಿ ಈ ನಮ್ಮ ಸೊಸೈಟಿಗೆ ಅವರಿಂದ ಒಂದು ಹತ್ತು ಮಂದಿಗಿಲ್ಲ ಒಂದು ಸಾವಿರ ಮಂದಿಗೆ ಚಲೋ ಆಗ್ಲಿ ಅಂತ ಹೇಳಿ ನಾನು ದೇವರಿಗೆ ಬೇಡ್ಕೋತೇನೆ. ಮತ್ತೆ ಇವತ್ತು ಎಷ್ಟು ಮಂದಿಗೆ ಸನ್ಮಾನ ಮಾಡಿದ್ದೀರಿ, ಎಲ್ಲರಿಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳ್ಬೇಕಂತ ಬಯಸ್ತೀನಿ. ಅದೇ ತರ ನೀವು ಎಷ್ಟು ಮಂದಿ ನೀವು ಸಾಧಕರು ಇವತ್ತು ತಗೊಂಡಿದ್ದೀರ ಪ್ರಶಸ್ತಿ, ಇದೇ ತರ ಮುಂದೆ ಇನ್ನ ಬೆಳೀರಿ, ಇನ್ನ ನಿಮ್ಮಿಂದ ಒಬ್ಬರ್ಲಿಂದ ಇಬ್ಬರಿಗೆ ಹೆಲ್ಪ್ ಆಗ್ಬೇಕು, ಇಬ್ಬರ್ಲಿಂದ ನಾಲ್ಕು ಮಂದಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿ ಇದೇ ಉದ್ದೇಶ ಇದೆ ಇಲ್ಲಿಂದು. ಸೊ ಒಬ್ಬರಿಗೊಬ್ಬರು ಕೈ ಹಿಡಿದು ನಡೆಯೋಣ, ಕನ್ನಡನು ಉಳಿಸೋಣ, ಕಲ್ಯಾಣ ಕರ್ನಾಟಕವನ್ನು ಒಂದು ಕಲಬುರಗಿವನ್ನು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿಯನ್ನು ಒಂದು ಕೇಂದ್ರ ಬಿಂದು ಆ ತರ ಮಾಡೋಣ. ಯಾವ ತರ ಬೆಂಗಳೂರು ಇದೆ ನಮ್ಮ ಕರ್ನಾಟಕದಲ್ಲಿ, ಆ ತರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಲಬುರಗಿ ಆ ತರ ಮಾದರಿ ಆಗ್ಬೇಕಂತ ಹೇಳಿ ನಾನು ಇಚ್ಛೆ ಪಡ್ತೇನೆ.
ಆಲ್ರೆಡಿ ಬಹಳ ಸಮಯ ಆಗಿದೆ, ನಾನು ಲೇಟ್ ಬಂದಿದ್ದೀನಿ, ಕ್ಷಮಿಸಿ. ಬಹಳಷ್ಟು ಫಂಕ್ಷನ್ಸ್ ಇದ್ದು ಇವತ್ತ. ಸೊ ಎರಡೇ ಮಾತು ಇಷ್ಟೆಲ್ಲ ಮಾ- ಮಾತಾಡಿ ನಾನು ನನ್ನ ಮಾತಿಗೆ ವಿರಾಮ ಕೊಡ್ಬೇಕಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.